ನಮಸ್ತೆ ಸ್ನೇಹಿತರೆ, ನಿಂಬೆ ಕೃಷಿಯಲ್ಲಿ ಕಾಪರ್ ಬೇಸ್ ಶಿಲೀಂಧ್ರನಾಶಕಗಳ ಮಹತ್ವದ ಬಗ್ಗೆ ತಿಳಿಸಿದ್ದೇನೆ. ಇವತ್ತು ಬೋರ್ಡೋ ಪೇಸ್ಟ್ ಅಥವಾ ಬೋರ್ಡೋ ಪೇಂಟ್ನ ಮಹತ್ವ, ತಯಾರಿಸುವ ವಿಧಾನ ಹಾಗೂ ಬೋರ್ಡೋ ಪೇಂಟ್ನ ಪ್ರಯೋಜನಗಳ ಬಗ್ಗೆ ಚರ್ಚಿಸಲಿದ್ದೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ನಿಂಬೆ ಕೃಷಿಯಲ್ಲಿ ನಿರ್ವಹಣೆಗಳು ಹಲವಾರು. ಅದರಲ್ಲಿ ಬೋರ್ಡೋ ಪೇಂಟ್ ನಿರ್ವಹಣೆ ಬಹಳ ಮುಖ್ಯವಾದ ನಿರ್ವಹಣೆ. ನಿಂಬೆ ಕೃಷಿಯಲ್ಲಿ ನಮ್ಮ ಮುಖ್ಯ ಉದ್ದೇಶ ಒಳ್ಳೆಯ ಹೆಲ್ತಿ ಗಿಡಗಳನ್ನು ಬೆಳೆಸಿ ಸಾಕುವುದೇ ಆಗಿರುತ್ತದೆ. ರೋಗ ಕೀಟಗಳಿಂದ ಗಿಡಗಳನ್ನು ರಕ್ಷಿಸಿಕೊಳ್ಳುವುದಾಗಿರುತ್ತದೆ. ಈ ನಿಟ್ಟಿನಲ್ಲಿ ಬೋರ್ಡೋ ಪೇಂಟ್ ನಿರ್ವಹಣೆ ಬಹಳ ಮುಖ್ಯ. ವರ್ಷದಲ್ಲಿ ಮೂರು ಸಲ ಬೋರ್ಡೋ ಪೇಂಟ್ ಮಾಡುವುದರಿಂದ ಬಹಳಷ್ಟು ರೋಗ ಕೀಟಗಳಿಂದ ಗಿಡಗಳನ್ನು ರಕ್ಷಿಸಿಕೊಳ್ಳಬಹುದು. ಜೊತೆಗೆ ಬೋರ್ಡೋ ದ್ರಾವಣದ ಸ್ಪ್ರೇ ಕೂಡ ಇಂಪಾರ್ಟೆಂಟ್. ಗಿಡದ ಮುಖ್ಯ ಕಾಂಡಕ್ಕೆ ಒಂದೆರಡು ಅಡಿ ಬೋರ್ಡೋ ಪೇಂಟ್ ಮಾಡುವುದರಿಂದ ಬಹಳಷ್ಟು ಕೀಟಗಳಿಂದ ಜೊತೆಗೆ ರೋಗಗಳಿಂದ ಮುಕ್ತಿ ಪಡೆಯಬಹುದು. ನಿಂಬೆಯಲ್ಲಿ ಗಮೋಸಿಸ್, ಬೋರರ್ ಕೀಟಗಳ ಹಾವಳಿ, ಡೈಬ್ಯಾಕ್ ರೋಗ, ಕ್ಯಾಂಕರ್ ರೋಗ ಇವೇ ಮೊದಲಾದ ರೋಗ ಕೀಟಗಳ ನಿರ್ವಹಣೆಯನ್ನು ಇದೊಂದೇ ಐಟಂನಿಂದ ಮಾಡಿಕೊಳ್ಳಬಹುದು. ಆದರೆ ಈ ನಿರ್ವಹಣೆಯನ್ನ ಪ್ರಿವೆಂಟಿವ್ ಆಗಿ ಆಯ್ಕೆ ಮಾಡಿಕೊಳ್ಬೇಕು. ಹೇಳಿದಂತಹ ಎಲ್ಲ ರೋಗಗಳು ಗಿಡಗಳಿಗೆ ತುಂಬ ಮಾರಕ, ಗಿಡಗಳು ಸಾಯಲೂಬಹುದು. ಸೊ ಅದಕ್ಕಿಂತ ಮುಂಚಿತವಾಗಿ ಈ ನಿರ್ವಹಣೆಯನ್ನ ಮಾಡಿಕೊಳ್ಳುವುದು ಬೆಸ್ಟ್ ಅಲ್ವಾ ಸ್ನೇಹಿತರೆ? ಹಾಗಾದರೆ ಬೋರ್ಡೋ ಪೇಂಟ್ ನಿರ್ವಹಣೆ ಹೇಗೆ ಮಾಡುವುದು ಅನ್ನೋದನ್ನ ತಿಳಿದುಕೊಳ್ಳೋಣ. ಕೆಲವೊಂದು ವಿಡಿಯೋಗಳಲ್ಲಿ ಈ ಮಿಶ್ರಣಕ್ಕೆ ಕೀಟನಾಶಕ ಯೂಸ್ ಮಾಡೋದನ್ನ ತಿಳಿಸ್ತಾ ಇದ್ದಾರೆ. ಆದರೆ ಅದು ಸರಿಯಾದ ಕ್ರಮ ಅಲ್ಲ. ಯಾವುದೇ ಕಾರಣಕ್ಕೂ ಬೋರ್ಡೋ ಪೇಂಟ್ ಅಥವಾ ಬೋರ್ಡೋ ದ್ರಾವಣದಲ್ಲಿ ಇನ್ಸೆಕ್ಟಿಸೈಡ್ ಅಂದರೆ ಕೀಟನಾಶಕ ಬಳಸಬಾರ್ದು. ಕೀಟನಾಶಕ ಬೇಕೇ ಬೇಕು ಎಂದಾದರೆ ಬೇವಿನ ಎಣ್ಣೆ ಯೂಸ್ ಮಾಡಿ. ಬೇವಿನ ಎಣ್ಣೆಯನ್ನು ಸರಿಯಾಗಿ ಯೂಸ್ ಮಾಡುವ ಟ್ರಿಕ್ ಸಹ ಇದೆ. ಮಾಹಿತಿಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫಾಲೋ ಮಾಡ್ತಾ ಇರಿ. ರೈತರೇ, ಮಾರ್ಕೆಟ್ನಲ್ಲಿ ರೆಡಿ ಬೋರ್ಡೋ ಮಿಕ್ಸ್ಚರ್ ಸಿಕ್ಕರೂ ಮನೆಯಲ್ಲೇ ನಾವೇ ಇದನ್ನು ತಯಾರಿಸಿಕೊಳ್ಳುವುದು ಒಳ್ಳೆಯದು ಹಾಗೂ ಸುಲಭ ಕೂಡ. ಅಗ್ರಿ ಶಾಪ್ನಲ್ಲಿ ಸಿಗುವ ರೆಡಿ ಮಿಕ್ಸ್ನ ಕ್ವಾಲಿಟಿ, ಗುಣಮಟ್ಟ ಕಳಪೆ ಕೂಡ ಆಗಿರಬಹುದು. ಅದಕ್ಕಿಂತ ನಾವೇ ಇದನ್ನು ಸುಲಭವಾಗಿ ತಯಾರಿಸಿಕೊಳ್ಳಬಹುದು. ಇದಕ್ಕೆ ಬೇಕಾಗಿರುವುದು ಕೇವಲ ಮೂರು ಐಟಮ್ಸ್ ಮಾತ್ರ. ಒಂದು ಸುಣ್ಣ ಹಾಗೂ ಮೈಲ್ತುತ್ತ ಅಂದರೆ ಕಾಪರ್ ಸಲ್ಫೇಟ್ ಮತ್ತು ಅಗಸೆ ಬೀಜದ ಎಣ್ಣೆ. ಈ ಮೂರು ಐಟಮ್ಸ್ ಇದ್ದರೆ ಸಾಕು.
ಅಗಸೆ ಬೀಜದ ಎಣ್ಣೆ ಪೇಂಟನ್ನು ಬೇಗ ಇಳಿಯಲು ಬಿಡುವುದಿಲ್ಲ, ಗಮ್ ರೀತಿ ಕೆಲಸ ಮಾಡುತ್ತದೆ. ಇದು ಸಿಗಲಿಲ್ಲ ಅಂದರೆ ಸಿಂಪಲ್ ಆಗಿ ರಾಳ ಉಪಯೋಗಿಸಿ. ಅಗ್ರಿ ಶಾಪ್ನಲ್ಲಿ ಸುಲಭವಾಗಿ ಸಿಗುತ್ತದೆ. ತಯಾರಿಸುವ ವಿಧಾನಕ್ಕೆ ಬಂದರೆ ನೂರು ಗ್ರಾಂ ಸ್ಪ್ರೇ ಲೈಮನ್ನು ನೂರು ಗ್ರಾಂ ಕಾಪರ್ ಸಲ್ಫೇಟನ್ನು ಬೇರೆ ಬೇರೆ ಎರಡು ಪ್ಲಾಸ್ಟಿಕ್ ಕಂಟೈನರ್ನಲ್ಲಿ ಇನ್ನೂರು ಇನ್ನೂರು ಎಮ್ ಎಲ್ ನೀರು ಯೂಸ್ ಮಾಡಿ ಸುಣ್ಣವನ್ನು ಕಲಸಿಕೊಂಡ್ರೆ ಮೈಲ್ತುತ್ತವನ್ನು ಚೆನ್ನಾಗಿ ಕರಗಿಸ್ಕೊಳ್ಬೇಕು. ಸುಣ್ಣಕ್ಕೆ ನೀರು ಕಡಿಮೆ ಅನಿಸಿದರೆ ನೀರು ಹೆಚ್ಚು ಕಡಿಮೆ ಮಾಡಿಕೊಳ್ಬಹುದು. ಇದನ್ನು ತಯಾರಿಸುವುದಕ್ಕೆ ಪ್ಲಾಸ್ಟಿಕ್ ಪೇಂಟ್ ಡಬ್ಬಗಳು ಬೆಸ್ಟ್. ಮಿಶ್ರಣವನ್ನು ಯಾವುದೇ ಕಾರಣಕ್ಕೂ ಮೆಟಲ್, ಟಿನ್ ವೆಸಲ್ಸ್ಗಳಲ್ಲಿ ತಯಾರಿಸಬಾರ್ದು. ಕಾಪರ್ ಸಲ್ಫೇಟ್ ರಿಯಾಕ್ಟ್ ಮಾಡುವುದರಿಂದ ಪಾತ್ರೆಗಳು ಹಾಳಾಗುತ್ತವೆ ಮತ್ತು ಮಿಶ್ರಣವು ಟಾಕ್ಸಿಕ್ ಕೂಡ ಆಗಬಹುದು ಅಥವಾ ಮಿಶ್ರಣ ಹಾಳಾಗಬಹುದು.
ಈಗ ಸುಣ್ಣದ ತಿಳಿ ಇರುವ ಡಬ್ಬಕ್ಕೆ ಕರಗಿದ ಮೈಲ್ತುತ್ತದ ದ್ರಾವಣವನ್ನು ನಿಧಾನವಾಗಿ ಕದಡುತ್ತಾ ಮಿಕ್ಸ್ ಮಾಡಿ. ಕದಡುವ ಕಡ್ಡಿ ಹಿಡಿದಂತಾದರೆ ನೀರು ಮಿಕ್ಸ್ ಮಾಡಿ. ಕೊನೆಗೆ ಈ ಮಿಶ್ರಣಕ್ಕೆ ನೀರಿನಲ್ಲಿ ತಿಳಿ ಮಾಡಿಕೊಂಡ ಇಪ್ಪತ್ತೈದರಿಂದ ಐವತ್ತು ಎಮ್ ಎಲ್ ರಾಳವನ್ನು ಕದಡುತ್ತಾ ಮಿಕ್ಸ್ ಮಾಡಿ. ಇವಿಷ್ಟು ಮಾಡಿದರೆ ಬೋರ್ಡೋ ಪೇಸ್ಟ್ ರೆಡಿ. ಗಿಡದಲ್ಲಿ ಕಟ್ಸ್ ವೂಂಡ್ಸ್ ಇದ್ದರೆ ಪೇಸ್ಟ್ ಹಚ್ಚಿ. ಕಾಂಡಕ್ಕೆ ಬಣ್ಣ ಬಳಿಯಲು ಹದವಾಗಿ ನೀರು ಸೇರಿಸಿ ಪೇಂಟ್ ಮಾಡಿಕೊಳ್ಳಿ. ಕೊನೆಯದಾಗಿ ಮತ್ತೊಂದು ಟಿಪ್ ಅಂದರೆ, ಬೋರ್ಡೋ ಪೇಂಟ್ನ ಮೊದಲ ನಿರ್ವಹಣೆಯನ್ನು ಜೂನ್ ತಿಂಗಳ ಮೊದಲ ವಾರದಲ್ಲಿ ಅಥವಾ ಜೂನ್ ತಿಂಗಳಲ್ಲಿ ಮಾಡಿಕೊಳ್ಳಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ವಂದನೆಗಳು ಸ್ನೇಹಿತರೆ.